ಅರೆ ಅರೆ ತಮ್ಮ, ಓಂ ಶಾಂತಿ. ನೀವೀಗ ಶಾಂತಿ ಮತ್ತು ಸುಖದ ಶಿಖರಕ್ಕೆ ಹೋಗಬೇಕಾಗಿದೆ. ಆದ್ದರಿಂದ ತಮ್ಮ ಸ್ವಭಾವ ಮತ್ತು ನಡತೆಯನ್ನು ಸುಧಾರಣೆ ಮಾಡಿಕೊಳ್ಳುತ್ತಾ ಹೋಗಿ, ಹಳೆಯದನ್ನು ಪರಿವರ್ತನೆ ಮಾಡಿಕೊಳ್ಳಿ ಅಂತ ಬಾಬೋರು ತಿಳಿಸ್ತಿದ್ದಾರೆ ತಮ್ಮ. ನಾನೇ ಎಂಬುದು ಬದುಕಿಗೆ ದುರಹಂಕಾರ, ನಾನು ಎಂಬುದು ಬದುಕಿಗೆ ಅಹಂಕಾರ, ನಾವು ಎಂಬುದು ಬದುಕಿಗೆ ಅಲಂಕಾರ. ನಾನತ್ವ ಒಳ್ಳೆಯದು ಅಲ್ಲ, ಏಕೆಂದರೆ ಬದುಕು ಶಾಶ್ವತ ಅಲ್ಲ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ತಂದೆ ಏನ್ ಹೇಳ್ತಾರೋ ಅದರ ಮಂಥನವನ್ನ ಮಾಡಿ, ಅದರಿಂದ ಬುದ್ಧಿಯು ಸದಾ ರಿಫ್ರೆಶ್ ಆಗಿರುತ್ತೆ. ಅವರೇ ಅನ್ಯರ ಸರ್ವಿಸ್ ಮಾಡಲು ಸಾಧ್ಯ. ಅವರ ಬ್ಯಾಟರಿ ಸದಾ ಚಾರ್ಜ್ ಆಗಿರುತ್ತೆ. ಯಾಕೆಂದ್ರೆ ವಿಚಾರ ಸಾಗರ ಮಂಥನ ಮಾಡೋದ್ರಿಂದ ಸರ್ವಶಕ್ತಿವಂತ ತಂದೆಯ ಜೊತೆ ಸಂಬಂಧವೂ ಇರುತ್ತೆ. ಅಣ್ಣ, ಇಂದಿನ ಗೀತೆಯಾಗಿದೆ ನಯನಹೀನನಿಗೆ ದಾರಿ ತೋರಿಸು ಪ್ರಭು. ಓಂ ಶಾಂತಿ. ಈ ಗೀತೆಯನ್ನ ಮನುಷ್ಯರು ಗಾಯನ ಮಾಡಿದ್ದಾರೆ, ಆದರೆ ಅರ್ಥವನ್ನ ತಿಳಿದುಕೊಂಡಿಲ್ಲ. ಹೇಗೆ ಬೇರೆಲ್ಲ ಪ್ರಾರ್ಥನೆ ಮಾಡುತ್ತಾರೆಯೋ ಅದೇ ರೀತಿ ಇದು ಸಹ ಒಂದು ಪ್ರಾರ್ಥನೆಯಾಗಿದೆ. ಪರಮಾತ್ಮನನ್ನು ತಿಳಿದುಕೊಂಡಿಲ್ಲ. ಒಂದು ವೇಳೆ ಪರಮಾತ್ಮನನ್ನು ತಿಳಿದುಕೊಂಡರೆ ಎಲ್ಲವೂ ಅರ್ಥವಾಗುತ್ತೆ. ಕೇವಲ ಪರಮಾತ್ಮನೆಂದು ಹೇಳುತ್ತಾರೆ, ಆದರೆ ಅವರ ಜೀವನ ಚರಿತ್ರೆಯನ್ನು ತಿಳಿದುಕೊಂಡಿಲ್ಲ.
ಶಿಕ್ಷಕರೆಂದರೆ ಹೀಗೆ ಇರಬೇಕು. ಅವರು ಜ್ಞಾನದ ಶಿಖರವಾಗಿದ್ದಾರೆ. ತಮ್ಮನ್ನೂ ಸಹ ಶಾಂತಿ ಹಾಗೂ ಸುಖದ ಶಿಖರಕ್ಕೆ ಕರೆದೊಯ್ಯುತ್ತಾರೆ. ಇದು ದುಃಖಧಾಮವಾಗಿದೆ. ಪ್ರತಿಯೊಂದು ಮಾತಿನಲ್ಲಿ ಬಡವರಾಗಿದ್ದಾರೆ. ಪವಿತ್ರತೆ, ಸುಖ, ಶಾಂತಿಯ ಆಸ್ತಿಯನ್ನು ತಾವು ಈ ಸಮಯದಲ್ಲಿ ಪಡೆಯುತ್ತೀರಿ. ಬಲಿಯಾರಿ ಈ ಪುರುಷೋತ್ತಮ ಸಂಗಮ ಯುಗದ್ದಾಗಿದೆ. ಕಲಿಯುಗದ ನಂತರ ಸತ್ಯಯುಗವಿದೆ. ಅವರು ಶಾಂತಿಯ ಶಿಖರವಾಗಿದ್ದಾರೆ, ಇವರು ಸುಖದ ಶಿಖರವಾಗಿದ್ದಾರೆ. ಇಲ್ಲಿ ಅಪಾರ ದುಃಖವಿದೆ. ಎಲ್ಲ ದುಃಖವೂ ಬಂದು ಒಟ್ಟಿಗೆ ಸೇರಿದೆ. ದುಃಖದ ಪರ್ವತವೇ ಬೀಳುತ್ತದೆ ಎಂದು ಹೇಳುತ್ತಾರಲ್ಲವೇ? ಯಾವಾಗ ಭೂಕಂಪ ಇತ್ಯಾದಿ ಆಗುತ್ತವೆ, ಎಷ್ಟೊಂದು ಅಯ್ಯೋ ಅಯ್ಯೋ ಎನ್ನುತ್ತಾರೆ. ಬಾಕಿ ಸ್ವಲ್ಪ ಸಮಯವಿದೆಯೆಂದು ತಂದೆಯು ತಿಳಿಸುತ್ತಾರೆ. ಮಕ್ಕಳಿಗೆ ನೆನಪಿನ ಯಾತ್ರೆಯಲ್ಲಿ ಸಮಯ ಹಿಡಿಸುತ್ತದೆ. ಅನೇಕರಿದ್ದಾರೆ, ಆದರೆ ಅವರು ಅರ್ಥ ಮಾಡಿಕೊಳ್ಳುವುದೇ ಇಲ್ಲ. ಆತ್ಮವು ಹೇಗಿದೆಯೋ ಪರಮಾತ್ಮನು ಹಾಗೆಯೇ ಇದ್ದಾರೆ. ಆತ್ಮವನ್ನು ತಿಳಿದುಕೊಂಡಿದ್ದಾರಲ್ಲವೇ? ಅದು ಅದೃಷ್ಟದ ನಕ್ಷತ್ರವಾಗಿದೆ, ಸಂಪೂರ್ಣ ಸೂಕ್ಷ್ಮವಾಗಿದೆ. ಈ ನೇತ್ರಗಳಿಂದ ನೋಡಲು ಸಾಧ್ಯವಿಲ್ಲ. ಇವೆಲ್ಲ ಮಾತುಗಳನ್ನು ತಂದೆ ತಿಳಿಸ್ತಾ ಇದ್ದಾರೆ ತಮ್ಮ. ಸುಖವಾಗಿದ್ದಾಗ ನಮಗೆ ದೇವರು ನೆನಪಿದ್ದರೆ, ಕಷ್ಟ ಬಂದಾಗ ಆ ದೇವರು ನಮ್ಮ ಕೈ ಬಿಡಲ್ಲ. ಏಕೆಂದರೆ ಎಲ್ಲವೂ ತಾತ್ಕಾಲಿಕ ನಂಬಿಕೆ ಮಾತ್ರ.
ಶಾಶ್ವತ.
ಅಣ್ಣ, ಬಾಬಾ ಹೇಳ್ತಾರೆ, ಎಷ್ಟೊಂದು ಆತ್ಮರಿದ್ದಾರೆ ಎಂಬುದು ವಿಚಾರ ಸಾಗರ ಮಂಥನ ಮಾಡಬೇಕು. ಹೇಗೆ ಮೀನುಗಳ ಒಂದು ಆಟದ ಸಾಮಗ್ರಿ ಇರುತ್ತದೆ, ತಂತಿಯ ಮೇಲೆ ಹಾಗೆಯೇ ಕೆಳಗಿಳಿದು ಬಿಡುತ್ತೆ ಅಂದಾಗ ಇದು ಸಹ ಅದೇ ರೀತಿಯ ಆಟವಾಗಿದೆ. ತಾವು ಸಹ ಡ್ರಾಮಾದಲ್ಲಿ ಹಗ್ಗದಲ್ಲಿ ಬಂಧಿತರಾಗಿದ್ದೀರಿ. ಈ ರೀತಿ ತಿಳಿಯುತ್ತಾ ಇಳಿಯುತ್ತಾ ಕಲ್ಪವು ಪೂರ್ಣವಾಗಿದೆ ಮತ್ತು ನಾವು ಮೇಲೆ ಬರುತ್ತೇವೆ. ಈ ತಿಳುವಳಿಕೆಯು ಸಹ ಮಕ್ಕಳಿಗೆ ಈಗ ಸಿಕ್ಕಿದೆ. ಮೇಲಿನಿಂದ ಆತ್ಮರು ಬರುತ್ತಾರೆ, ನಂಬರ್ ವಾರಾಗಿ ಸೇರುತ್ತಾ ಹೋಗುತ್ತಾರೆ. ಈ ಆಟದಲ್ಲಿ ತಾವು ಪಾತ್ರಧಾರಿಗಳಾಗಿದ್ದೀರಿ. ಮುಖ್ಯ ರಚಯಿತ, ನಿರ್ದೇಶಕ, ಪಾತ್ರಧಾರಿಗಳು ಇಲ್ಲಿರುತ್ತಾರಲ್ಲವೇ? ಶಿವತಂದೆಯು ಮುಖ್ಯವಾಗಿದ್ದಾರೆ. ನಂತರ ಯಾವ ಪಾತ್ರಧಾರಿಗಳು? ಬ್ರಹ್ಮ, ವಿಷ್ಣು, ಶಂಕರ. ಭಕ್ತಿ ಮಾರ್ಗದವರು ಅನೇಕ ಚಿತ್ರಗಳನ್ನ ಮಾಡ್ತಾರೆ, ಆದರೆ ಅರ್ಥವೇ ಗೊತ್ತಿಲ್ಲ. ಲಕ್ಷಾಂತರ ವರ್ಷಗಳು ಎಂದು ಹೇಳ್ತಾರೆ. ಈಗ ತಂದೆಯು ಬಂದು ಪೂರ್ಣ ಜ್ಞಾನವನ್ನ ಕೊಡ್ತಾರೆ. ಸತ್ಯುಗದಲ್ಲಿ ಈ ಜ್ಞಾನವು ನಮಗೆ ಇರುವುದಿಲ್ಲ. ತಮಗೆ ಗೊತ್ತಿದೆ, ಲಕ್ಷಾಂತರ ವರ್ಷಗಳೆಂದು ಹೇಳ್ತಾರೆ. ಈಗ ತಂದೆ ಬಂದು ಪೂರ್ಣ ಜ್ಞಾನವನ್ನ ಕೊಡ್ತಾರೆ. ತಮಗೆ ಗೊತ್ತಿದೆ, ಸತ್ಯುಗದಲ್ಲಿ ನಮಗೆ ಈ ಜ್ಞಾನ ಇರೋದಿಲ್ಲ. ಹೇಗೆ ಇಲ್ಲಿ ಕಾರೋಬಾರ್ ನಡೆಯುತ್ತದೆಯೋ ಹಾಗೆ ಅಲ್ಲಿಯೂ ಪವಿತ್ರ ಸುಖದ ರಾಜಧಾನಿಯು ನಡೆಯುತ್ತೆ.
ಶಿಕ್ಷಕರು ತಮಗೆ ಓದಿಸಿ ತಮ್ಮ ಸಮಾನ ಶಿಕ್ಷಕರನ್ನಾಗಿ ಮಾಡುತ್ತಾರೆ. ಆದರೆ ನೀವು ಗುರುಗಳಾಗಬಾರದು, ತಾವು ಶಿಕ್ಷಕರಾಗುತ್ತೀರಿ. ಏಕೆಂದರೆ ರಾಜಯೋಗವನ್ನು ಕಲಿಸುತ್ತೀರಿ, ಮತ್ತೆ ತಾವು ಹೊರಟು ಹೋಗುತ್ತೀರಿ. ಇದನ್ನೂ ಸಹ ನೀವು ತಿಳಿದುಕೊಂಡಿದ್ದೀರಿ. ಅವರಂತೂ ತಿಳಿದುಕೊಂಡಿಲ್ಲ. ಸದ್ಗತಿಯನ್ನು ಕೊಡಲು ಸಾಧ್ಯವಿಲ್ಲ. ಸರ್ವರ ಸದ್ಗತಿದಾತ ತಂದೆಯೊಬ್ಬರೇ ಅಲ್ಲವೇ? ಮುಕ್ತೇಶ್ವರ ಮುಕ್ತಿದಾತನೂ ಅವರೇ ಆಗಿದ್ದಾರೆ. ಯಾವಾಗ ತಾವು ಅಲ್ಲಿಂದ ಬರುತ್ತೀರಿ ಆಗ ತಂದೆಯು ಮಾರ್ಗದರ್ಶಕರಾಗುವುದಿಲ್ಲ. ಈಗ ತಂದೆಯು ಮಾರ್ಗದರ್ಶಕನಾಗುತ್ತಾರೆ. ಯಾವಾಗ ನೀವು ಮನೆಯಿಂದ ಬರುತ್ತೀರಿ ಆಗ ಮನೆಯನ್ನೇ ಮರೆತು ಹೋಗುತ್ತೀರಿ. ಈಗ ತಾವೂ ಸಹ ಮಾರ್ಗದರ್ಶಕರಾಗಿದ್ದೀರಿ, ಎಲ್ಲರಿಗೂ ಮಾರ್ಗವನ್ನು ತಿಳಿಸುತ್ತೀರಿ. ಅಶರೀರಿ ಭವ. ತಮ್ಮ ಹೆಸರು ಪಾಂಡವ ಸೇನೆ ಎಂದಾಗಿದೆ. ಶರೀರಧಾರಿಗಳಲ್ಲವೇ? ಯಾವಾಗ ಒಬ್ಬರೇ ಇರುತ್ತೀರಿ ಆಗ ಸೇನೆ ಎಂದು ಹೇಳುವುದಿಲ್ಲ. ಶರೀರದೊಂದಿಗೆ ಯಾವಾಗ ಮಾಯೆಯ ಮೇಲೆ ವಿಜಯ ಗಳಿಸುತ್ತೀರಿ ಆಗ ನಿಮಗೆ ಸೇನೆ ಎಂದು ಹೇಳಲಾಗುತ್ತದೆ. ಅವರು ಯುದ್ಧದ ಮಾತನ್ನು ಬರೆದಿದ್ದಾರೆ. ಇದು ಬೇಹದ್ದಿನ ಮಾತಾಗಿದೆ. ಅವರು ಸಮ್ಮೇಳನ ಇತ್ಯಾದಿಗಳನ್ನು ಮಾಡುತ್ತಾರೆ, ಸಂಸ್ಕೃತಿ ಇತ್ಯಾದಿಯ ಕಾಲೇಜನ್ನು ತೆರೆಯುತ್ತಾರೆ. ಎಷ್ಟೊಂದು ಖರ್ಚು ಮಾಡುತ್ತಾರೆ. ಖರ್ಚು ಮಾಡುತ್ತಾ ಮಾಡುತ್ತಾ ಖಾಲಿಯಾಗಿ ಬಿಟ್ಟಿದೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ಕುಮಾರಿಯರ ಮುಖಾಂತರ ಭೀಷ್ಮ ಪಿತಾಮಹ ಮುಂತಾದವರಿಗೂ ಸಹ ಈ ಜ್ಞಾನ ಬಾಣವನ್ನ ಹೊಡೆಯಲಾಗಿದೆ ಎಂದು ಬರೆಯಲಾಯಿತು. ಬಾಕಿ ಅರ್ಜುನನು ಬಾಣವನ್ನ ಹೊಡೆದನೆಂಬ ಮಾತಿಲ್ಲ. ಇಂತಿಂತಹ ಮಾತುಗಳನ್ನು ಕೇಳಿ ಇಲ್ಲಿಂದಲೇ ಗಂಗೆಯು ಬಂದಿತು ಎಂದು ಹೇಳುತ್ತಾರೆ. ಗೋಮುಖವನ್ನು ಸಹ ಮಾಡಿದ್ದಾರೆ. ಈಗ ತಾವು ಮಕ್ಕಳು ನೋಡುತ್ತೀರಿ, ನಿಮ್ಮ ಸ್ಮಾರಕವು ನಿಂತಿದೆ. ಅದು ಜಡ ದಿಲ್ವಾಡ ಮಂದಿರವಾಗಿದೆ, ಇದು ಚೈತನ್ಯವಾಗಿದೆ. ಅಲ್ಲಿ ಮೇಲೆ ವೈಕುಂಠವನ್ನ ತೋರಿಸಿದ್ದಾರೆ, ಕೆಳಗೆ ತಪಸ್ಸು ಮಾಡುತ್ತಿದ್ದಾರೆ, ಮೇಲೆ ರಾಜ್ಯಭಾಗ್ಯದ ಚಿತ್ರವಿದೆ. ಆದ್ದರಿಂದ ಮನುಷ್ಯರು ಸ್ವರ್ಗವು ಮೇಲೆಯೇ ಇದೆ ಎಂದು ತಿಳಿಯುತ್ತಾರೆ. ಬಾಂಬುಗಳನ್ನು ಮಾಡುವವರು ಇದು ನಮ್ಮ ವಿನಾಶಕ್ಕಾಗಿಯೇ ಇದೆ ಎಂದು ಸ್ವಯಂ ತಿಳಿದುಕೊಂಡಿದ್ದಾರೆ. ಈ ರೀತಿ ಮಾಡಿದರೆ ಖಂಡಿತವಾಗಿ ವಿನಾಶವಾಗುತ್ತದೆ ಎಂದು ಹೇಳ್ತಾರೆ. ಮಹಾಭಾರಿ ಯುದ್ಧದಲ್ಲಿ ಈ ರೀತಿಯಾಗಿತ್ತು, ಎಲ್ಲರೂ ಸಮಾಪ್ತಿಯಾದರು ಎಂದು ಬರೆಯಲಾಯಿತು. ಸತ್ಯುಗದಲ್ಲಿ ಒಂದೇ ತೆರನಾಗಿ ಇರುತ್ತದೆ, ಅಂದ ಮೇಲೆ ಉಳಿದೆಲ್ಲವೂ ಸಮಾಪ್ತಿಯಾಗುತ್ತೆ. ಡ್ರಾಮಾ ಅನುಸಾರ ಭಕ್ತಿಯನ್ನ ಮಾಡುತ್ತಾ ಮಾಡುತ್ತಾ ಕೆಳಗಿಳಿಯುತ್ತಲೇ ಬರುತ್ತಾರೆ.
ವಿದ್ಯಾರ್ಥಿ ವೇತನವನ್ನು ಪಡೆಯಲು ಚೆನ್ನಾಗಿ ಪುರುಷಾರ್ಥ ಮಾಡಿ. ಶಿಕ್ಷಕರಾಗಿ ಅನ್ಯರಿಗೂ ರಾಜಯೋಗವನ್ನು ಕಲಿಸಿ ಮಾರ್ಗದರ್ಶನವನ್ನು ಕೊಡಿ. ಎಲ್ಲರಿಗೂ ಮನೆಯ ಮಾರ್ಗವನ್ನು ತೋರಿಸುವ ಸೇವೆಯನ್ನು ಮಾಡಬೇಕು. ಸರ್ವಶಕ್ತಿವಂತ ತಂದೆಯ ನೆನಪಿನಿಂದ ತಮ್ಮ ಬ್ಯಾಟರಿಯನ್ನು ಚಾರ್ಜ್ ಮಾಡಿಕೊಳ್ಳಬೇಕು. ತಂದೆಯೊಂದಿಗೆ ಪ್ರತಿಜ್ಞೆ ಮಾಡಿದ ನಂತರ ಎಂದೂ ಸಹ ಕಾಮವಿಕಾರದ ಪೆಟ್ಟನ್ನು ತಿನ್ನಬಾರದು.
ಅಣ್ಣ, ಬಾಬಾ ನಮಗೆಲ್ಲ ವರದಾನ ಕೊಡ್ತಿದ್ದಾರೆ. ಸೇವಾ ಭಾವದಿಂದ ಸಂಪನ್ನರಾಗಿ ಪ್ರತಿ ಆತ್ಮನಿಗೆ ಪ್ರಾಪ್ತಿಯ ಫಲದ ಅನುಭವ ಮಾಡಿಸುವಂತಹ ಸತ್ಯ ಸೇವಾಧಾರಿ ಭವ. ಯಾರು ಪ್ರತಿ ಆತ್ಮನ ಪ್ರತಿ ಶುಭ ಭಾವನೆ ಮತ್ತು ಶ್ರೇಷ್ಠ ಕಾಮನೆಯನ್ನು ಇಟ್ಟುಕೊಳ್ತಾರೆ ಅವರೇ ಸತ್ಯ ಸೇವಾಧಾರಿಯಾಗಿದ್ದಾರೆ. ಅವರು ಕೇವಲ ಭಾಷಣ ಮಾಡೋದಿಲ್ಲ, ಆದರೆ ಸೇವಾ ಭಾವದ ಮೂಲಕ ಸರ್ವರ ಪ್ರತಿ ಖುಷಿಯ ಭಾವನೆ, ಶಕ್ತಿಗಳ ಪ್ರಾಪ್ತಿಯ ಭಾವನೆ, ಉಮಂಗ ಉತ್ಸಾಹವನ್ನು ಹೆಚ್ಚಿಸುವ ಭಾವನೆ ಇಟ್ಟು ಸಹಯೋಗದ ಅನುಭೂತಿಯನ್ನು ಮಾಡಿಸುತ್ತಾರೆ. ಸೇವೆಯ ಮೂಲಕ ಅವರಿಗೆ ಪ್ರಾಪ್ತಿಗಳ ಫಲವನ್ನು ಅನುಭವ ಮಾಡಿಸುವುದು ಇದೇ ಸತ್ಯ ಸೇವೆಯಾಗಿದೆ. ಇಂತಹ ಸೇವೆಯಲ್ಲಿ ತಪಸ್ಯ ಅಡಗಿದೆ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ತಂದೆಯ ಆಶೀರ್ವಾದ ತೆಗೆದುಕೊಳ್ಳಬೇಕೆಂದರೆ ಸ್ನೇಹಿ, ಸುಪುತ್ರರು ಮತ್ತು ಆಜ್ಞಾಕಾರಿ ಮಕ್ಕಳಾಗಿ. ನಿಮ್ಮೆಲ್ಲರಿಗೂ ಈ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.